ವರ್ಷಗಳ ಹಿಂದೆ ಸುರೇಶ್ ಮತ್ತು ಭಾನುಮತಿ ದಂಪತಿಗಳ ಅವಳಿ ಮಕ್ಕಳ ಸಾವಿಗೆ ಕಾರಣರಾದ ತಾಲೂಕು ಆರೋಗ್ಯ ಅಧಿಕಾರಿಗಳು ಇದುವರೆಗೂ ಘಟನೆಯ ವರದಿ ನೀಡದೆ ಈ ಕೇಸನ್ನು ಮುಚ್ಚಿ ಹಾಕುವ ಪ್ರಯತ್ನದಲ್ಲಿದ್ದಾರೆ. ತಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಜಿಲ್ಲಾ ಆರೋಗ್ಯ ವೈದ್ಯಾಧಿಕಾರಿಗಳ ವಿರುದ್ಧ ಪೋಷಕರು ಮತ್ತು ಹಲವು ಸಂಘಟನೆಗಳು ramanagara ಜಿಲ್ಲಾ ಆರೋಗ್ಯ ಕಛೇರಿ ಮುಂದೆ ಇಂದು ತಮಟೆ ಚಳುವಳಿ ನಡೆಸಿ ಪ್ರತಿಭಟನೆ ನಡೆಸಿದರು. ಇಷ್ಟೇ ಅಲ್ಲದೆ ಇಂತಹ ಹಲವಾರು ಘಟನೆಗಳಿಗೆ ಸಾಕ್ಷಿಯಾಗಿದ್ದು ramanagara ಜಿಲ್ಲೆಯಲ್ಲಿ ಖಾಸಗಿ ಆಸ್ಪತ್ರೆಗಳ ಅಸಡ್ಡೆ ಮತ್ತು ನಿರ್ಲಕ್ಷ್ಯತೆಯಿಂದ ಬಡಜೀವಗಳ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಇದರ ವಿರುದ್ಧ ramanagara ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರತಿಭಟನೆ ಹಾಗೂ ಹಕ್ಕೊತ್ತಾಯ ಮನವಿ ಸಲ್ಲಿಸಿ ಪ್ರತಿಭಟಿಸಿದರು.
ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಏನು ಇವತ್ತು ಹೋರಾಟ, ಯಾವ ಉದ್ದೇಶಕ್ಕೆ ಈ ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ, ಖಾಸಗಿ ಆಸ್ಪತ್ರೆ ಹಾಗೂ ಜಿಲ್ಲಾ ಆಸ್ಪತ್ರೆಗಳ ನಿರ್ಲಕ್ಷ್ಯತೆ ಹಾಗೂ ದೌರ್ಜನ್ಯದ ವಿರುದ್ಧ. ಏನು ಖಾಸಗಿ ಆಸ್ಪತ್ರೆಗಳು ಇತ್ತೀಚಿನ ಬೆಳವಣಿಗೆ ನೋಡ್ತಾ ಇದ್ರೆ ಜನ ಜೀವ ಕಳ್ಕೊಳ್ತಾ ಇದ್ದಾರೆ. ಯಾವುದೇ ಒಂದು ಹೆಣ್ಣು ಮಗು ಆಗಿರ್ಬೋದು, ವೃದ್ಧ ಆಗಿರ್ಬೋದು, ವಯಸ್ಸಾಗಿರೋರು ಆಗ್ಬೋದು, ಹೋದರೆ ಸರಿಯಾದ ಚಿಕಿತ್ಸೆ ನೀಡದೆ, ಒಂದು ತುಂಬು ಗರ್ಭಿಣಿ ಆಗಿರಬಹುದು, ಸರಿಯಾದ ಚಿಕಿತ್ಸೆ ನೀಡದೆ ಹೆಣವಾಗಿ ಒಂದು ಬರುವಂಥ ಪರಿಸ್ಥಿತಿ ನಡೀತಾ ಇದೆ. ಏನು ಸರ್ಕಾರ ಇದರ ವಿರುದ್ಧ ಗಮನ ಹರಿಸದೆ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದೆ. ಜಿಲ್ಲಾಡಳಿತಕ್ಕೆ ಈ ಬಗ್ಗೆ ಗೊತ್ತಾಗ್ತಾ ಇದ್ರು ಯಾವುದೇ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದೆ ಹೆಗ್ಗಿಲ್ಲದೆ ರಾಜಾರೋಷದಿಂದ ಮಾರಣಹೋಮ ನಡೀತಾ ಇದೆ. ಏನು ಕಳೆದ ಬಾರಿಯಿಂದ ಗರ್ಭಿಣಿಯರು ಮತ್ತು ಮಹಿಳೆಯರು, ಹಸುಗೂಸುಗಳು ಇನ್ನೂ ಬೆಳಕನ್ನು ನೋಡದ, ಕಣ್ಣು ಬಿಡದ ಬೆಳಕನ್ನು ನೋಡದ ಹಸುಗೂಸುಗಳು ಮಾರಣಹೋಮ ಆಗ್ತಾ ಇದೆ. ಇದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಹಾಲ್ನೂರು ಆಸ್ಪತ್ರೆ ಕಳೆದ 2023 ಅಕ್ಟೋಬರ್ ತಿಂಗಳಲ್ಲಿ ನಾಜಿಯಾ ಬಾನು ಎಂಬ ಮಹಿಳೆ ಆಸ್ಪತ್ರೆಗೆ ದಾಖಲಾಗಿರ್ತಾರೆ.
ಮಗು ಇನ್ನೇನು ಡೆಲಿವರಿ ಆಗಬೇಕು, ಆ ಸಮಯದಲ್ಲಿ ಮಗು ಹುಟ್ಟುತ್ತೆ, ತಾಯಿ ಶವವಾಗಿ ಈಚೆ ಬರ್ತಾರೆ. ಡಾಕ್ಟರ್ ಸುರಯ್ಯ ಬಾನು ಅವರವರ ನಿರ್ಲಕ್ಷ್ಯತೆಯಿಂದ ಆ ಗರ್ಭಿಣಿಯ ನಾಜಿಯಾ ಬಾನುರ ನರ ಕತ್ತರಿಸಿದಾಗ ತೀವ್ರ ರಕ್ತಸ್ರಾವವಾಗಿ ಸ್ಥಳದಲ್ಲೇ ಆ ತಾಯಿ ಸಾವನ್ನಪ್ತಾರೆ, ಮಗು ಅನಾಥವಾಗ್ತದೆ. ಇದ್ರ ವಿರುದ್ಧ DHO ಗಮನಕ್ಕೆ ತಂದಿದ್ರು ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಅದೇ 2024ರಲ್ಲಿ ಭಾನುಮತಿ ಎಂಬ ಮಹಿಳೆಗೆ ವಿವಿಧ ಚುಚ್ಚುಮದ್ದುಗಳನ್ನು ನೀಡಿ, ಮಾತ್ರೆಗಳನ್ನು ನೀಡಿ 5 ತಿಂಗಳ ಗರ್ಭಿಣಿಯ ಹೊಟ್ಟೆಯಲ್ಲಿ ಅವಳಿ ಜವಳಿ ಮಕ್ಕಳು ಬೆಳೀತಾ ಇರ್ತದೆ. ಈ ಮಕ್ಕಳು ಹೊಟ್ಟೆ ಒಳಗಡೆ ಸಾವನ್ನಪ್ತಾರೆ. ದಿನಾಂಕ 4/3/2024ರಲ್ಲಿ ನೀವು ಟೆಸ್ಟಿಂಗ್ ಮಾಡ್ತೀರಾ, ವಿವಿಧ ಚುಚ್ಚುಮದ್ದುಗಳನ್ನು ನೀಡ್ತೀರಾ, 18ನೇ ತಾರೀಕು ಅದೇ ತಿಂಗಳಲ್ಲಿ ಡೇಟ್ ಕೊಡ್ತೀರಾ. ಡೇಟ್ ಕೊಟ್ಟಿದ್ದ ಸಂದರ್ಭದಲ್ಲಿ 12ನೇ ತಾರೀಕು ಸಂಬಂಧಪಟ್ಟ ಜಿಲ್ಲಾಸ್ಪತ್ರೆಗೆ ಸ್ಕ್ಯಾನಿಂಗ್ ಅಂತ ಹೋದಾಗ ಮಗು ಹೊಟ್ಟೆ ಒಳಗಡೆ ಸಾವನ್ನಪ್ಪಿದೆ ಅಂತ ವಿಚಾರ ತಿಳಿತದೆ. ಆಗ ಏನು ಈ ಸುರೇಬಾನೂರ ಹತ್ರ ಹೋದ ಸಂದರ್ಭದಲ್ಲಿ ವಿಚಾರ ಹಿಂಗೆ ತಿಳಿದಿಂದ ಸಂದರ್ಭದಲ್ಲಿ ಒಂದು ವಾರದಿಂದನೇ ಮಗು ಡೆತ್ ಆಗಿದೆ ಅಂತ ವಿಚಾರ ತಿಳಿದ್ರು ಯಾವುದೇ ರೀತಿ ಆ ಪ್ರಥಮ ಚಿಕಿತ್ಸೆ ಮಹಿಳೆಗೆ ನೀಡದೆ ಉಡಾಫೆ ಉತ್ತರಗಳು ಕೊಡ್ತಾ ಮೊಬೈಲ್ನಲ್ಲೇ ಕಾರಣ ಎಲ್ಲ ಮಾಡ್ಕೊಂಡು ದಲಿತರಿಗೆ ಕುಳಿತುಕೊಳ್ಳಲು ಚೇರ್ ನೀಡದೆ ಚೀ ನಡೀರಿ, ನಿಮಗೆ ಜಾಗ ಇಲ್ಲ, ನಿಮಗೆ ಬಿಟ್ಟಿದ್ದೆ ತಪ್ಪಾಯಿತು ಅಂತ ಉಡಾಫೆ ಮಾತನಾಡ್ತಾರೆ. ಉಡಾಫೆ ಮಾತನಾಡ್ಕೊಂಡು ಆ ಮಹಿಳೆಗೆ ಪ್ರಥಮ ಚಿಕಿತ್ಸೆ ಮಾಡದೆ ತೀವ್ರ ಸುಸ್ತಾದಾಗ ಜಿಲ್ಲಾಸ್ಪತ್ರೆಗೆ ದಾಖಲಾಗಿ ರಾತ್ರಿ 11:30ಗೆ ಶಸ್ತ್ರಚಿಕಿತ್ಸೆ ನಡೀತದೆ. ಮಗು ಹೊಟ್ಟೆನಲ್ಲಿ ಕೊಳೆತ ರೀತಿಯಲ್ಲಿ ತಲೆಗಳು ಸ್ತವ ಪತ್ತೆಯಾಗಿರ್ತದೆ. ತನ್ನ ಬೇಜವಾಬ್ದಾರಿ ತನ್ನ ವಿವಿಧ ಚುಚ್ಚುಮದ್ದುಗಳು ಉದ್ದೇಶಪೂರ್ವಕವಾಗಿ ದಲಿತ ಮಹಿಳೆಗೆ ನೀಡಿದ ಒಂದು ಕಾರಣ ಆ ಮಗು ಹೊಟ್ಟೆ ಒಳಗಡೆ ಸಾವಪ್ತದೆ. ಇದೇ ರೀತಿ ನಿಮ್ಮ ಆಸ್ಪತ್ರೆಯಲ್ಲಿ ಧನಮೋಹ, ವ್ಯಾಮೋಹ, ನೀವು ವೈದ್ಯರ ಇಲ್ವಾ ಏನು ಅಂತ ಗೊತ್ತಾಗ್ತಾ ಇಲ್ಲ, ವೈದ್ಯ ವೃತ್ತಿಗೆ ಅವಮಾನ ಆಗ್ತಾ ಇದೆ. ಇದೇ ರೀತಿ ಹಲವಾರು ಆಸ್ಪತ್ರೆಯಲ್ಲಿ ಪ್ರಕರಣ ನಡೀತದೆ. ಈ ವಿಚಾರವಾಗಿ DHO ಗಮನಕ್ಕೆ ತಂದು ಒಂದು 30 ಬಾರಿ ಬಂದು ಕೇಳಿದ್ರೂ ರಿಪೋರ್ಟ್ ತರಿಸುವಂಥ ಕೆಲಸ ಮಾಡಿಲ್ಲ. ಆ ರಿಪೋರ್ಟ್ನ ಮುಚ್ಚಾಕ್ತಾರೆ. ಸಂಬಂಧಪಟ್ಟ ಏನು ಮಾರಣಹೋಮ ಆಗ್ತಾ ಇದೆ, ಮಹಿಳೆಯರು ಸಾವಾಗ್ತಾ ಇದೆ, ಗರ್ಭಿಣಿಯರು ಸಾವಾಗ್ತಾ ಇದೆ, ಇದೆಲ್ಲ ಗಮನ ಹರಿಸ್ದೆ AC ರೂಮಲ್ಲಿ ಕಾಲಾಳ ಮಾಡ್ತಾಯಿದ್ರೆ ಅವ್ರು ಕೂಡ ಎಂಜಲ್ ಕಾಸಿಗೆ ನಾಲ್ಗೆ ಚಾಚ್ತಾ ಇದ್ರ, ನಿಮಗೆ ನಾಚಿಕೆ ಆಗಲ್ವಾ? ಅದೇ ನಿಮ್ಮ ಮನೆ ಹೆಣ್ಣು ಮಕ್ಕಳಿಗಾಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ? ಇಷ್ಟು ದಿನ ನೀವು ಸುಮ್ಮನೆ ಇರೋಕ್ಕಾಗ್ತಾಯ್ತಾ? ಆ ನೋವು ಆ ತಾಯಂದಿರಿಗೆ ಯಾವ ರೀತಿಯಾಗಿದೆ, ಅದೇ ನೋವು ನಿಮ್ಮ ಅಕ್ಕ ತಂಗಿಯರಿಗಾಗಿದ್ರೆ ನೀವು ಸುಮ್ಮನೆ ಇರ್ತಿದ್ರ, ನೀವು ಬಿಡ್ತಿದ್ರಾ? ಇದು ನಾಚಿಕೆಗೇಡು ಸಂಗತಿ. ಈ ಕೂಡಲೇ ಈ ಆಸ್ಪತ್ರೆ ಏನು ಖಾಸಗಿ ಆಸ್ಪತ್ರೆಗಳು ದೌರ್ಜನ್ಯ ನಡೀತಿದೆ, ಈ ಆಸ್ಪತ್ರೆಗಳು ಯಾವ್ಯಾವ ಪ್ರಕರಣ ಆಗಿದೆ ಈ ಕೂಡಲೇ ಕ್ರಮ ವಹಿಸಬೇಕು. ಜಿಲ್ಲಾಡಳಿತ ಈ ವಿರುದ್ಧ ಏನಾದರೂ ನೀವು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ, ಈ ಭ್ರಷ್ಟಾಧಿಕಾರಿ ನಿರಂಜನ್ ರವರನ್ನು ಈ ಕೂಡಲೇ ಅಮಾನತು ಮಾಡಲಿಲ್ಲ ಅಂತ ಹೇಳಿದ್ರೆ, ಈ ಆಸ್ಪತ್ರೆ ಲೈಸೆನ್ಸು, ಕೆಲವು ಆಸ್ಪತ್ರೆ ಲೈಸೆನ್ಸ್ಗಳು ನೀವು ರದ್ದು ಮಾಡಲಿಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಬೇಕು ಅಂತ ಸಮತಾ ಸೈನಿಕ ದಳದಿಂದ ಎಚ್ಚರಿಕೆ ನೀಡುತ್ತಾ ಇದ್ದೇವೆ ಅಂತ ಒಂದು ಎಚ್ಚರಿಕೆ ಸಂದೇಶ ನೀಡುತ್ತಾ ಇದ್ದೇವೆ.
ಇವತ್ತಿನ ಹೋರಾಟ RAMANAGARA ಜಿಲ್ಲೆಯಲ್ಲಿ ಹವ್ಯಾತವಾಗಿ ನಡೆಯುತ್ತಿರುವ ಖಾಸಗಿ ಆಸ್ಪತ್ರೆಗಳ ದೌರ್ಜನ್ಯ, ಆಸ್ಪತ್ರೆಯಲ್ಲಿ ನುರಿತ ವೈದ್ಯರಿಲ್ಲ, ಮತ್ತೆ ಭ್ರೂಣ ಹತ್ಯೆ ನಡೀತಾ ಇದೆ. ಮಕ್ಕಳುಗಳು 7 ತಿಂಗಳು 8 ತಿಂಗಳಾದರೆ ಹೊಟ್ಟೆ ಒಳಗೆ ಸಾಯುವಂಥ ಸಂದರ್ಭದಲ್ಲಿ ಬಂದಿದೆ. ಆದರೆ ಜಿಲ್ಲಾಡಳಿತ ಮಾತ್ರ, ಜಿಲ್ಲಾ ಆರೋಗ್ಯ ಇಲಾಖೆ ಕಣ್ಣು ಮುಚ್ಚಿ ಕೂತಿದೆ. ಆ ಕಾರಣಕ್ಕೋಸ್ಕರ ಕಳೆದ ಒಂದು ವರ್ಷದಿಂದ ನಮ್ಮ ಟೌನ್ ಘಟಕದ ಅಧ್ಯಕ್ಷ ಸುರೇಶ್ ಅವರ ಶ್ರೀಮತಿ ಅವ್ರಿಗೂ ಕೂಡ ಇದೇ ರೀತಿಯಾದಂಥ ಸಂದರ್ಭದಲ್ಲಿ ನಾನೇ DHO ಹತ್ರ 2-3 ಸಾರಿ ಮಾತಾಡಿದೆ, ಮತ್ತೆ ಡಿಸ್ಟ್ರಿಕ್ಟ್ ಸರ್ಜನ್ ಆದಂಥ ಆದವ್ರ ಹತ್ರನೂ ಮಾತಾಡಿದೆ. ಅದು ಮಗು ಯಾವ ಕಾರಣಕ್ಕೆ ಸತ್ತಿದೆ, ಅದ್ರ ಸಮಸ್ಯೆ ಏನು, ಅದ್ರ ಬಗ್ಗೆ ವರದಿ ಕೊಡಿ ಅಂತ 1.5 ವರ್ಷದಿಂದ ಕೇಳ್ತಾ ಇದ್ದೀವಿ. ಇವತ್ತುವರೆಗೂ ವರದಿ ಕೊಟ್ಟಿಲ್ಲ. ಆದ್ರೆ ಯಾಕೆ ಅಂದ್ರೆ ವೈದ್ಯರ ದಿವ್ಯ ನಿರ್ಲಕ್ಷ್ಯ, ಅದು ಸಮಸ್ಯೆ ಆಗ್ತದೆ ಅನ್ನೋ ಕಾರಣಕ್ಕೆ ಪೊಲೀಸ್ ಇಲಾಖೆಗೆ, ಪೊಲೀಸ್ ಸಿಬ್ಬಂದಿಗೂ ಹೇಳಿದೀವಿ. ಅವರು ರಿಪೋರ್ಟ್ ಬರಲಿ, ಕೇಸ್ ಮಾಡ್ತೀವಿ ಅಂತ ಕಳೆದ 1.5 ವರ್ಷಗಳಿಂದ ಪೊಲೀಸ್ ಇಲಾಖೆ RAMANAGARA ಟೌನ್ ಸ್ಟೇಷನ್ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ DHO ಸಾಹೇಬರು ಮತ್ತೆ ಇದು ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಅದು ವರದಿನ ತರಿಸಕ್ಕೆ ರೆಡಿ ಇಲ್ಲ. ವರದಿ ತರಿಸಿದ್ರೆ ಖಾಸಗಿ ಆಲ್ನೂರು ಆಸ್ಪತ್ರೆ ಅನ್ನ ಮುಚ್ಚಬೇಕಾಯ್ತದೆ. ಇಂಥ ಹವ್ಯಾತವಾಗಿ RAMANAGARA ಜಿಲ್ಲೆಯಲ್ಲಿ ರಿಜಿಸ್ಟರ್ ಆಗದೆ ಇರುವಂಥವು, ಅನುಮತಿ ಪಡೆದೇ ಇರುವಂಥವು, ಮತ್ತೆ MBBS ಮಾಡದೇ ಇರುವಂಥವ್ರು ನೂರಾರು ಕ್ಲಿನಿಕ್ಕು ಕುದೂರಿಂದ ಹಿಡಿದು ಕನಕಪುರದ ಹುಣಸನಹಳ್ಳಿ ಬಾರ್ಡರ್ ತಮಿಳುನಾಡು ಗಡಿವರೆಗೂ ಹವ್ಯಾತವಾಗಿ ನಡೀತಾ ಇದೆ. ಇದ್ರ ಬಗ್ಗೆ ಹಲವಾರು ಸಾರಿ ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ, ಟಿವಿಲಿ ಬರ್ತಾ ಇದ್ರು. DHO ಏನ್ ಕಾರಣಕ್ಕೆ ಸುಮ್ಮನವ್ರೆ ಗೊತ್ತಿಲ್ಲ, ಜಿಲ್ಲಾ ಆರೋಗ್ಯ ಇಲಾಖೆ ಯಾಕೆ ಸುಮ್ಮನಿದೆಯೋ ಗೊತ್ತಿಲ್ಲ. ಇಂಥ ಅವ್ಯಾತವಾಗಿ ನಡೀತಿರುವ ಅವ್ಯವಹಾರಗಳಿಗೆ ಜಿಲ್ಲಾ ಕುಟುಂಬ ಮತ್ತು ಆರೋಗ್ಯ ಕಲ್ಯಾಣ ಇಲಾಖೆ ಶಾಮೀಲಾಗಿದೆ. ಮಕ್ಕಳ ಸಾವಿಗೆ ಈ ಪ್ರಪಂಚವನ್ನೇ ನೋಡದೆ 7 ತಿಂಗಳು, 8 ತಿಂಗಳು, 9 ತಿಂಗಳು ಗರ್ಭ ವ್ಯವಸ್ಥೆಯಲ್ಲೇ ಇಂಥ ಪ್ರಕರಣಗಳು ನಡೀತಾ ಇದೆ ಅಂದ್ರೆ ಜಿಲ್ಲಾ ಆರೋಗ್ಯ ಇಲಾಖೆ ಎಲ್ಲ ವೈಫಲ್ಯ ಆಗಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಮಾನತ್ ಮಾಡಿಸ್ಬೇಕು ಅಂತ ಇವತ್ತು ನಮ್ಮೆಲ್ಲರ ಆಗ್ರಹ. ಯಾಕೆ ಆಲ್ನೂರು ಆಸ್ಪತ್ರೆಯಲ್ಲಿ ಇಂಥ ಪ್ರಕರಣಗಳು ಈಗ ಆಲ್ರೆಡಿ ಇದು 4ನೇ ಪ್ರಕರಣ, 5ನೇ ಪ್ರಕರಣ ನಾವು ಮಾಧ್ಯಮದಲ್ಲಿ ನೋಡಿದೀವಿ ಬಂಧುಗಳೇ. ಯಾಕೆ ಆ ಖಾಸಗಿ ಆಸ್ಪತ್ರೆ ವಿರುದ್ಧ ಇವರು ಕ್ರಮ ತಗೊಳ್ಳಕ್ಕೆ ಆಗ್ತಾ ಇಲ್ಲ?
ಏನು ಸಮಸ್ಯೆ ಜಿಲ್ಲಾಡಳಿತ, ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆಗೆ ಸಮಸ್ಯೆ ಏನು? ಆ ಕಾರಣಕ್ಕೋಸ್ಕರ ಇವತ್ತು ಸಾಂಕೇತಿಕವಾಗಿ ನಾವೆಲ್ಲ ಹೋರಾಟಕ್ಕೆ ಬಂದಿದ್ದೀವಿ ಬಂಧುಗಳೇ. ಇದು ಕೇವಲ ಸಾಂಕೇತಿಕ ಹೋರಾಟ. ಜಿಲ್ಲಾ ಕುಟುಂಬ ಕಲ್ಯಾಣ ಮತ್ತು ಆರೋಗ್ಯ ಇಲಾಖೆಗೆ ನಾವು ಎಚ್ಚರಿಕೆಯನ್ನ ಕೊಡಕ್ಕೆ ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ಇದಕ್ಕೂ ಎಚ್ಚೆತ್ಕೊಂಡು ವರದಿ ತೆಗೆಸ್ಕೊಂಡು ಮಗು ಯಾಕೆ ಸಾಯ್ತು, ಏನ್ ಕಾರಣ, ಇಂಥ ಯಾಕೆ ಘಟನೆಗಳು ನಡೀತಾ ಇದೆ, ಯಾಕೆ ನುರಿತ ವೈದ್ಯರಿಲ್ವಾ, ನುರಿತ ಡಾಕ್ಟರ್ಗಳಿಲ್ವಾ, ಇಲ್ಲ ಜಿಲ್ಲಾ ಆಸ್ಪತ್ರೆ ವೈಫಲ್ಯನ, ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯ ಇದ್ರು ಖಾಸಗಿ ಆಸ್ಪತ್ರೆಗಳಿಗೆ ಯಾಕೆ ಕಳಿಸ್ತಾ ಇದ್ದಾರೆ ಅಂದ್ರೆ ಇವ್ರದೆಲ್ಲ ಮಂತ್ಲಿ ಏನೇನೋ ಇರ್ತದೆ ವ್ಯವಹಾರ, ಆ ವ್ಯವಹಾರನ ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ತನ್ನ ಇದು ಬಯಲಾಗ್ತದೆ ಅನ್ನೋ ಕಾರಣಕ್ಕೆ ವರದಿಯನ್ನು ತರಿಸ್ತಾ ಇಲ್ಲ. ಇನ್ನು ಮುಂದೆ ಜಿಲ್ಲೆಯಲ್ಲಿ ಈ ತರ ಘಟನೆಗಳು ನಡಿಬಾರ್ದು, ಈ ತರ ಪ್ರಕರಣಗಳು ಮರುಕಳಿಸಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಸಮತಾ ಸೈನಿಕ ದಳ, ದಲಿತ ಸಂಘಟನೆಗಳು ಕೂಡ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ಈ ಮೂಲಕ ನಾವು ಜಿಲ್ಲಾಡಳಿತಕ್ಕೆ, ಆರೋಗ್ಯ ಇಲಾಖೆಗೆ ಎಚ್ಚರಿಕೆ ಗಂಟೆ ನಡೀತಾ ಇದೀವಿ ಬಂಧುಗಳೇ. ತುರ್ತಾಗಿ ವರದಿ ತರಿಸಲಿಲ್ಲ ಅಂದ್ರೆ ಮತ್ತೆ ಈ ತರ ಜಿಲ್ಲಾ ಕೇಂದ್ರದಲ್ಲಿ ಆಗಿರೋದು, ಜಿಲ್ಲೆಯಲ್ಲಿ ಏನಾದ್ರೂ ಈ ತರ ಘಟನೆಗಳು ಮರುಕಳಿಸುವಂತ ಮಾಧ್ಯಮದಲ್ಲಿ ಮತ್ತೆ ಸಮಾಜದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಗೊತ್ತಾದ್ರೆ ಕ್ರಮ ತಗೊಳ್ಳದೆ ಇರುವಂತ DHO ಕ್ರಮವನ್ನು ಖಂಡಿಸಿ ನಾವು ಬೆಂಗಳೂರಿನ ಎಲ್ಲೂ ಹೋರಾಟ ಮಾಡಬೇಕು, ಅಲ್ಲಿ ಹೋರಾಟಕ್ಕೆ ನಾವು ಸಜ್ಜಾಗಬೇಕಾದಂತ ಈ ಮೂಲಕ ನಾನು ತಮ್ಮ ಗಮನಕ್ಕೆ ತಂದು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನಾವು ಏನೋ DHO ಸಾಹೇಬರು ಒಳ್ಳೆ ಅಧಿಕಾರಿ ಕೆಲಸ ಮಾಡ್ತಾರೆ ಅಂತ ನಾವು ಬಯಸಿದ್ದೋ, ಆದ್ರೆ ಯಾಕೋ ಅದನ್ನು ಇವತ್ತು ನೋಡಿದ್ರೆ ಅದು ವೈಫಲ್ಯ ಅಂತ ಕಾಣಿಸ್ತಾ ಇದೆ ಬಂಧುಗಳೇ. ಒಂದು ರಿಪೋರ್ಟ್ ತರ್ಸಕ್ಕೆ 1.5-2 ವರ್ಷ ಬರ್ತಾ ಇದೆ ಅಂದ್ರೆ ಎಲ್ಲಿದ್ದೀವಿ, ಏನಾಗ್ತಾ ಇದೆ ಅನ್ನೋದು ನಾವು ಇವತ್ತು ಅದು ಮನಗಣಕ್ಕಾಗ್ತಾ ಇಲ್ಲ. ಕೂಡಲೇ ಆರೋಗ್ಯ ಇಲಾಖೆ ಸಂಬಂಧಪಟ್ಟ ಆಸ್ಪತ್ರೆ ವಿರುದ್ಧ ದೂರು ದಾಖಲಿಸಬೇಕು, ಆ ಡಾಕ್ಟರ್ ವಿರುದ್ಧ ಕ್ರಮ ಜರುಗಿಸ್ಬೇಕು. ಅಂತ ಮಕ್ಕಳನ್ನ, ಈ ಪ್ರಪಂಚವನ್ನೇ ನೋಡದೇ ಇರೋಂಥ ಮಕ್ಕಳನ್ನ ತಾಯಿ ಗರ್ಭದಲ್ಲೇ ಸಾಯಿಸುವಂತ ಡಾಕ್ಟರ್ಗಳನ್ನ ಮೊದಲು ಜೈಲು ಕಳಿಸೋ ಕಾರ್ಯಕ್ರಮ ಆಗ್ಬೇಕು. ಆ ಹೋರಾಟಕ್ಕೆ ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ ಬಂಧುಗಳೇ. ಯಾಕೆಂದ್ರೆ ಮಕ್ಕಳು ಎಲ್ಲರಿಗೂ ಮಕ್ಕಳೇ, ಅದೇನು ಸೂರಿ ಮಕ್ಕಳಲ್ಲಿ ಇನ್ನೊಬ್ರು ಮಕ್ಕಳಲ್ಲಿ ಏನು ಯಾರ್ದಾದ್ರೂ ಒಂದೇನೆ. ಮಕ್ಕಳು ಈ ಜಗತ್ತನ್ನು ನೋಡದೇ ಇರೋ ಮಕ್ಕಳು ತಾಯಿ ಗರ್ಭದಲ್ಲೇ ಸಾಯಿಸುವಂತ ಕೆಲಸ ನಡೀತಾ ಇರೋದು ಇದು ನಾಚಿಕೆಗೇಡಿನ ಸಂದರ್ಭ. ಈ ಕೂಡಲೇ ಜಿಲ್ಲಾಡಳಿತ ಇದಕ್ಕೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ಹೋರಾಟ ಬೆಂಗಳೂರಿನ ಫ್ರೀಡಂ ಪಾರ್ಕೋ ಇಲ್ಲ ದಿನೇಶ್ ಗುಂಡೂರಾವ್ ಮನೆ ಮುಂದೆ ಹೋರಾಟಕ್ಕೆ ಸಮತಾ ಸೈನಿಕ ದಳ ಡಾಕ್ಟರ್ ಎಂ ವೆಂಕಟಸ್ವಾಮಿ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಹೋರಾಟಕ್ಕೆ ನಾವು ಸಜ್ಜಾಗಬೇಕಾದ.
ಜೈ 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 ಭೀಮ್.
ಜೈ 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 ಭೀಮ್. ಜಿಂದಾಬಾದ್ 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 ಜಿಂದಾಬಾದ್. ಓಡಿಸಿ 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 ಓಡಿಸಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಜೈ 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 ಭೀಮ್. ಆತ್ಮೀಯ ಬಂಧುಗಳೇ, ಇವತ್ತು ನಾವೇನು ಈ ಹೋರಾಟಕ್ಕೆ ನಾವು ಸೇರಿದ್ದೀವಿ. ನಮ್ಮ ಮುಖಂಡರಾದಂಥ ಸೂರ್ಯಣ್ಣರಿಗೆ ಒಂದು ಅನ್ಯಾಯವಾಗಿದೆ. ಅವ್ರ ಪಾಪು ಇನ್ನೂ ಜಗತ್ತನ್ನೇ ನೋಡದಂಥ ಹಸುಗೂಸು ಒಂದು 5 ತಿಂಗಳು ಇದ್ದಾಗೇನೆ ಹೊಟ್ಟೆ ಒಳಗಡೆನೆ ಡೆತ್ ಆಗಿದೆ. ಅದು ಕೊಳೆತ ಸ್ಥಿತಿಯಲ್ಲಿ ಡೆತ್ ಆಗಿದೆ. ಈ ವಿಚಾರವಾಗಿ ಹಲವು ಬಾರಿ ಇದೇ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಯಾದಂಥ ಅಧಿಕಾರಿಗೆ ನಾವು ದೂರನ್ನು ಸಲ್ಲಿಸಿದ್ದೀವಿ. ಇದನ್ನು ವಿಚಾರಣೆ ಮಾಡಿ ಸಂಬಂಧಪಟ್ಟಂಥ ಹಾಸ್ಪಿಟ್ಲನ್ನು ಒಂದು ಕ್ರಮವಹಿಸಿ ಅಂತ ನಾವು ಒಂದು ಮನವಿ ಕೂಡ ಸಲ್ಲಿಸ್ತೀವಿ. ಆದರೆ ಈ ವಿಚಾರವಾಗಿ ನ್ಯಾಯ ಕೊಡಿಸ್ಬೇಕಾದಂಥ ಅಧಿಕಾರಿಯಾದಂಥ DHO ಆ ಹಾಸ್ಪಿಟ್ಲುಗಳ ಜೊತೆ ಸಾಮೀಲಾಗಿ ಈ ಸತ್ಯವನ್ನು ಮರೆಮಾಚಲು ಯಶಸ್ವಿಯಾಗಿರ್ತಾರೆ ಅಂತ ನಾನು ನೇರವಾಗಿ ಆರೋಪನ ಮಾಡ್ತಾ ಇದ್ದೀನಿ. ಈ DHO ಬಡವರು ಜೀವಗಳನ್ನ ಉಳ್ಸೋಕ್ಕೆ ಅವನಿಗೆ ಈ ಕುರ್ಚಿಲಿ ನಾವು ಕುಂಡ್ರಿಸಿರೋದು. ಇವನು ಬಡವರ ರಕ್ತನ ಹೀರಿ ಲೋಕಾಯುಕ್ತಕ್ಕೆ ರೈಡ್ ಆಗಿ ಮತ್ತೆ ramanagara ಜಿಲ್ಲೆಗೆ ಬಂದು ಕೂತಿದ್ದಾನೆ. ಇವನಿಗೆ ನಾವು ಬೂಟಲ್ಲಿ ಹೊಡೆದು ಇವನ್ನ ಸಸ್ಪೆಂಡ್ ಮಾಡಿಸ್ಬೇಕು ಅಂತ ನಾನು ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ನೊಂದಂಥ ಜನಗಳು ಯಾರು ಮುಂದೆ ಬಂದು ಹೇಳಿಕೆನ ಕೊಡ್ತಾ ಇಲ್ಲ. ಯಾಕಂದರೆ ನ್ಯಾಯನೇ ಸಿಗ್ತಾ ಇಲ್ಲ. ಇವತ್ತು ಹೇಳ್ಬೇಕಂದ್ರೆ ಲೀಡ್ರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂದರೆ ಇನ್ನು ಸಾಮಾನ್ಯ ಜನಗಳಿಗೆ ಏನು ನ್ಯಾಯ ಸಿಗ್ತದೆ? ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ದಯಮಾಡಿ ಪೊಲೀಸ್ ಇಲಾಖೆನೂ ಕೂಡ ಈ ವಿಚಾರವಾಗಿ ಒಂದು ಅಟ್ರಾಸಿಟಿ ಕೇಸು ದಾಖಲೆ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ. ಈ DHOನ ಈ ಕುರ್ಚಿಲಿ ಕುತ್ಕೊಳ್ಳೋಕ್ಕೆ ಅವನಿಗೆ ಯೋಗ್ಯತೆ ಇಲ್ಲ. ಅವನ್ನ ಮೊದಲು RAMANAGARAದಿಂದ ಸಸ್ಪೆಂಡ್ ಮಾಡಿ ಅಮಾನತ್ ಮಾಡಬೇಕು. ಇಲ್ಲವಾದಲ್ಲಿ ಇವತ್ತು ನಾವೇನಿಲ್ಲಿ ಹೋರಾಟ ಸೇರಿದ್ದೀವಿ, ಮುಂದೊಂದು ದಿನ ಜಿಲ್ಲಾಧಿಕಾರಿ ಕಚೇರಿ ಮುಂದೆನೇ ಉಗ್ರವಾದ ಹೋರಾಟನ ನಾವು ಮಾಡ್ತೀವಿ ಅಂತ ನೇರವಾಗಿ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇವಾಗ RAMANAGARAದಲ್ಲಿ ಕಾಲಿಟ್ಟರು ಇವಾಗ ತಲೆ ಕೆಡ್ಸ್ಕೊತಿಲ್ಲ. ಯಾಕಂದ್ರೆ ಇಲ್ಲಿ RAMANAGARAದಲ್ಲಿ ತುಂಬಾ ಕೇಸ್ ಆಗ್ತಿದೆ. 10ನೇ ಕ್ಲಾಸ್ ಮಕ್ಳುಗಳು, ಫಸ್ಟ್ PU ಮಕ್ಳುಗಳಿಗೆ ತುಂಬಾ ಅಣ್ಣನವರು ಅಬಾರ್ಷನ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊತಾನೆ ಇಲ್ಲ. ಇವಾಗ ಎಷ್ಟೊಂದ್ ಜನ ಹೆಣ್ಮಕ್ಳುಗಳು ಈ ತರ ಇದಾಗುತ್ತೆ ಸಂಧಿಸಲ್ಲ ಅಂತಾನೆ ಯಾರು ಬಂದು ಮುಂದೆ ಬಂದು ಹೇಳ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ಮತ್ತೆ ಪೊಲೀಸ್ 3 ವರ್ಷದಿಂದ ಮಂಡ್ಯದಲ್ಲೊಂದು ಹಿಂದೆ ಈ ಇನ್ಫಂಟ್ ಡೆತ್ ಆಗಿತ್ತು. ಅಲ್ಲಿಂದ RAMANAGARA ಸ್ಟೇಷನ್ ಕಂಪ್ಲೇಂಟ್ ಆಗಿ ನೀವು ಪ್ರಕರಣ ಮಾಡಿದ್ರಲ್ವಾ? ರಾಮನಗರದಲ್ಲೇ ಆದ್ರೆ ಯಾಕೆ ನೀವು ತಲೆ ಕೆಡಿಸ್ಕೊಂತ ಇಲ್ಲ? ದಯವಿಟ್ಟು ನಮ್ಮ ರಾಮನಗರದಲ್ಲಿ ಪ್ರತಿ ಮೀಡಿಯಾದಲ್ಲೂ ಮಂಡ್ಯದಾಗಿ ತೋರಿಸಿದ್ರು, ರಾಮನಗರದಲ್ಲಿ ಹಾಸ್ಪಿಟ್ಲ್ ಹೆಸರನ್ನ ನಿಗದಿಪಡಿಸಿದ್ರು ಯಾಕೆ ಮುಂದೆ ಬರ್ತಾ ಇಲ್ಲ? ಇವಾಗ ಇನ್ಫಂಟ್ ಡೆತ್ ಆಗಲಿ ಮೆಟೀರಿಯಲ್ ಡೆತ್ ಆಗಲಿ ಗೌರ್ಮೆಂಟಿಗೆ ದಾಖಲೆ ಕೊಡಬೇಕು ಅಂತ ರೂಲ್ಸ್ ಇದೆ. ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಯಾವ್ದಾರು ಡೆತ್ ಆದ್ರೆ ನೀವು ಸರ್ಕಾರಕ್ಕೆ ಮಾಹಿತಿ ಕೊಡ್ತೀರಲ್ವಾ? ಏನಕ್ಕೆ ಏನು ರೀಸನ್ ಹೇಳ್ತೀರಲ್ವಾ? ಅದೇ ಖಾಸಗಿ ಹಾಸ್ಪಿಟ್ಲ್ಗಳಲ್ಲಿ ಯಾಕೆ ತಗೋತಿಲ್ಲ ಮಾಹಿತಿನ? ಮೋಸ್ಟ್ಲಿ ನೀವೆಲ್ಲ ದುಡ್ಡಿಗೆ ಸೇಲ್ ಆಗಿದ್ದೀರಾ ಅಂತ ಅನ್ಸುತ್ತೆ. ದಯವಿಟ್ಟು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನೀವು ಹೆಂಗೆ ಮಾಹಿತಿ ಸಂಗ್ರಹಣೆ ಮಾಡ್ತಿ ಸೂಕ್ತ ಕ್ರಮ ತಗೋತೀರೋ ಹಾಗೆ ಖಾಸಗಿ ಆಸ್ಪತ್ರೆಗಳ ವಿರುದ್ಧನೂ ಕ್ರಮ ತಗೋಬೇಕು ಅಂತ ಕೇಳ್ಕೊತೀನಿ. ಇವತ್ತು ಎಲ್ಲ ಸಣ್ಣ ಪ್ರಮಾಣದಲ್ಲಿ ಹೋರಾಟ ನಡೀತಾ ಇದೆ. ಇನ್ನೇ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಅಂದ್ರೆ RAMANAGARA ಅಲ್ಲ, ಇಡೀ RAMANAGARA ಅಲ್ಲ, ಮತ್ತೆ ಮಂಡ್ಯ ಅಲ್ಲ, ಇಡೀ ರಾಜ್ಯದಲ್ಲೇ ದೊಡ್ಡ ಪ್ರತಿಭಟನೆ ಮಾಡ್ಬೇಕಾಗುತ್ತದೆ ಅಂತ ಎಚ್ಚರಿಕೆ ವಹಿಸ್ತಾ ಇದೀವಿ. ಜೈ ಭೀಮ್.
ಇಡೀ ರಾಜ್ಯದಲ್ಲೇ, ನಮ್ಮ ಜಿಲ್ಲೆಯಲ್ಲೇ ಅಂತಲ್ಲ, ರಾಜ್ಯದಲ್ಲೇ ತುಂಬ ಈ ಥರ ಭ್ರಷ್ಟ ಅಧಿಕಾರಿಗಳು ತುಂಬಾ ಜನ ಇದ್ದಾರೆ. ಇವತ್ತು ಬರೀ ಒಂದು ಕರ್ತವ್ಯಕ್ಕೋಸ್ಕರ ಅವ್ರು ದುಡಿತಾ ಇಲ್ಲ, ಇವ್ರ ಮನೆಗೋಸ್ಕರ ದುಡಿತಾ ಇದ್ದಾರೆ ಇವರು. ಇವತ್ತು ವೈದ್ಯೋ ನಾರಾಯಣ ಹರಿ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಇವರು ಅದಕ್ಕೆ ಅರ್ಥನೇ ಗೊತ್ತಿಲ್ಲ. ಈ ರೀತಿ ಇವರು ಭ್ರಷ್ಟತೆಯೊಳಗೆ ಒಳಗಾಗಿದ್ದಾರೆ. ಈ ನಮ್ಮ RAMANAGARA ಜಿಲ್ಲೆಯ ನಿರಂಜನನವರು ಈ ಖಾಸಗಿ ಆಸ್ಪತ್ರೆಗಳ ಬಗ್ಗೆ ಯಾವುದೇ ರೀತಿ ವಿಚಾರ ನಾವು ಮಾಡದೆ ಇಲ್ಲಿ ನಡೀತಾ ಇರೋದು ದೌರ್ಜನ್ಯ, ಅನ್ಯಾಯ, ಹೆಣ್ಮಕ್ಳುಗಳ ಬಗ್ಗೆ ತುಂಬ ಇಲ್ಲಿ ನೋವಾಗ್ತಾ ಇದ್ರು ಕಣ್ಣು ಮುಚ್ಚಿ ನೋಡ್ಕೊಂಡಿದ್ದಾರೆ. ಇವಾಗ ಸಾಮಾನ್ಯ ಜನಕ್ಕೆ ಇವರು ಯಾವುದೇ ರೀತಿ ನ್ಯಾಯ ಕೊಡ್ತಾ ಇಲ್ಲ. ನಮ್ಮ ಜಿಲ್ಲಾಧ್ಯಕ್ಷರಾದ ಸೂರ್ಯ ಅವರ ಮಗುವಿಗೂ ಕೂಡ ಇನ್ನೂ ಸೂರ್ಯ ಬೆಳಕನ್ನೇ ನೋಡ್ದಂಥ ಆ ಮಗುವಿಗೂ ಕೂಡ ಇವರು ಒಂದು ಕೊಲೆಯನ್ನೇ ಮಾಡಿದ್ದಾರೆ ಅಂತ ನಾವು ವಿಚಾರನೇ ಹೇಳ್ಬೋದು. ಹಾಗಾಗಿ ನಮ್ಮ ಹೆಣ್ಮಕ್ಳು ಬಗ್ಗೆ ತುಂಬ ಎಷ್ಟು ನಿರ್ಲಕ್ಷಿಸಿದ್ದಾರೆ ಈ ಡಾಕ್ಟರ್ ನಿರಂಜನ್ ಅವರವರ. ಇವ್ರಿಗೆ ಡಾಕ್ಟರ್ ಅಂತ ಕರಿಬಾರ್ದು, ಭ್ರಷ್ಟ ನಿರಂಜನ್ ಅಂತ ಕರಿಬೇಕು. ಯಾವುದೇ ರೀತಿ ಇವರು ಅದಕ್ಕೆ ಡಾಕ್ಟರ್ ಅನ್ನೋ ಇದಕ್ಕೆ ಯೋಗ್ಯತೆ ಇಲ್ಲ. ಲೂಟಿ ನಿರಂಜನ್, ಭ್ರಷ್ಟ ನಿರಂಜನ್ ಇನ್ನೂ ತುಂಬ ಐತೆ ಇವ್ರ ಮೇಲೆ ವಿಚಾರಗಳನ್ನ ಹೇಳೋದಕ್ಕೆ. ಅರ್ಥಪೂರ್ಣವಾಗಿ ನಮ್ಮ ನಾಯಕರೆಲ್ಲರೂ ತುಂಬ ಅರ್ಥಪೂರ್ಣವಾಗಿ ಮಾತಾಡಿದ್ರು.
ಇವ್ರಿಗೆ ಎಷ್ಟೇ ಹೇಳಿದ್ರು ಇವರೆಲ್ಲ ಒಂಥರ ಕೋಣಗೊಳ್ತಾರೆ ಇವರು. ಅಯ್ಯೋ, ತಮಟೆ ಯಾರು ಹೊಡೀರಿ, ಏನಾರು ಹೊಡೀರಿ, ದಾರಿಲಿ ನಡ್ಕೊಂಡು ಹೋಗ್ತಾನೆ ಇರ್ತಾರೆ ಇವರು. ಇದ್ರ ಬಗ್ಗೆ ಗಮನ ಹರಿಸಲ್ಲ ಇವರು. ಎಷ್ಟೇ ಇಲ್ಲ ಮಣ್ಣು ಬೀದೋಗಿದ್ದಾರೆ ಇವರೆಲ್ಲ. ಯಾಕಂದ್ರೆ ಪ್ರತಿಯೊಬ್ಬರೂ ಅವ್ರನ್ನ ನಂಬ್ಕೊಂಡು ಬರ್ತಾರೆ. ಇಲ್ಲಿ ಆ ನಂಬಿಕೆನೇ ಇವತ್ತು ಹೊಂಟೋಗೈತೆ. ಇಲ್ಲಿ ಇವತ್ತು ಎಷ್ಟು ಇವತ್ತೆಲ್ಲ ನಾವು ಪ್ರತಿಭಟನೆ ಮಾಡಬೇಕಾಗಿತ್ತ ಇವ್ರಿಗೋಸ್ಕರ? ಇವ್ರ ಕರ್ತವ್ಯ, ಇವರು ಲೋಪ ಇರೋದಕ್ಕೆ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿರೋದು.
ಭೂಮಿ ಮೇಲೆ ಒಬ್ಬ ಮನುಷ್ಯ ಇರ್ಬೇಕಂತಂದ್ರೆ, ಜೀವನ ಮಾಡಬೇಕು ಅಂದ್ರೆ ಹಣ, ಆಸ್ತಿ ಎಲ್ಲ ಬೇಕಾಗ್ತದೆ. ಕೋಟ್ಯಂತರ ದುಡ್ಡನ್ನ ಸಂಪಾದನೆ ಮಾಡ್ತಾನೆ, ವಸ್ತ್ರ ಆಭರಣಗಳನ್ನ ಸಂಪಾದನೆ ಮಾಡ್ತಾನೆ, ಬೇಕಾದಂಥ ಊಟವನ್ನ ತಿಂತಾನೆ, ಬೇಕಾದಂಥ ಸಮವಸ್ತ್ರವನ್ನ ಧರಿಸ್ತಾನೆ. ಆದರೆ ಅವನಿಗೆ ಆರೋಗ್ಯ ಇಲ್ಲ ಅಂತಂದ್ರೆ ಇವೆಲ್ಲವೂ ಕೂಡ ಶೂನ್ಯ. ಈ ಒಂದು ಸಂದರ್ಭದಲ್ಲಿ ಒಬ್ಬ ಮಗು ಈಚೆ ಬರಬೇಕು ಅಂತ ಅಂದ್ರೆ ಏನೆಲ್ಲ ತನ್ನ ತಾಯಿ ನೋವನ್ನು ಅನುಭವಿಸಿರ್ತಾಳೆ, ಏನೆಲ್ಲ ಜೀವನವನ್ನು ತ್ಯಾಗ ಮಾಡಿರ್ತಾಳೆ, ಆ ಒಂದು ಪ್ರತಿಫಲಕ್ಕೆ ಶೂನ್ಯವನ್ನು ಹೇಳಿರ್ತಕ್ಕಂಥ ಈ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ದುರ್ನಡತೆಯಿಂದ ಆ ಒಂದು ಕನಸು ಕಾಣಲಿಕ್ಕೆ, ಪ್ರಪಂಚದ ಎಲ್ಲ ವೈಭವಗಳನ್ನು ಸವಿಲಿಕ್ಕೆ ಆ ಒಂದು ತಾಯಿ ಗರ್ಭದಲ್ಲಿ ಕನಸನ್ನು ಕಾಣಂತ ಪುಟ್ಟ ಶಿಶುವಿಗೆ ಕೊನೆಯದಾಗಿ ಒಂದು ಮರಣ ಹೋಮವನ್ನು ತನ್ನ ತಾಯಿ ಹೊಟ್ಟೆಯಲ್ಲೇ ನೀಡ್ತಕ್ಕಂಥ ಈ ದುರ್ದೈವಿ ಅಧಿಕಾರಿಗಳ ವಿರುದ್ಧ ನಾವು ದಂಗೆ ಏಳಲಿಕ್ಕೆ ಇವತ್ತು ಬಂದಿದ್ದೀವಿ ಬಂಧುಗಳೇ. ಈ ಅಧಿಕಾರಿಗಳು ತನ್ನ ಕುರ್ಚಿಯಲ್ಲಿ AC ರೂಮ್ನಲ್ಲಿ ಕೂತ್ಕೊಂಡು ನಾನೊಬ್ಬ ಸರ್ಕಾರಿ ಅಧಿಕಾರಿ, ನಾನು ಹೇಳ್ದಂಗೆ ಎಲ್ಲರೂ ಕೇಳ್ತಾರೆ, ಯಾರು ಏನಾದರೂ ಆಗಲಿ ಅಂತೇಳಿ ಅವರ ಒಂದು ದುರಹಂಕಾರದಿಂದ ದುಡ್ಡದತನದಿಂದ ಅವರು ಕೆಲಸವನ್ನು ಮಾಡಬೇಕಾದ ಸಂದರ್ಭದಲ್ಲಿ ಇಂತಹ ಶಿಶುಗಳು ಬಲಿಯಾಗೋದು 100ಕ್ಕೆ 100 ಸಹಜವಾಗಿದೆ ಬಂಧುಗಳೇ. ಇವರು ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಂಥ ಸಂದರ್ಭದಲ್ಲಿ ಖಾಸಗಿ ಆಸ್ಪತ್ರೆಯ ಅಧಿಕಾರಿಗಳ ಜೊತೆ, ಖಾಸಗಿ ಆಸ್ಪತ್ರೆಯ ಮಾಲೀಕರ ಜೊತೆ ಸಂಬಂಧವನ್ನು ಬೆಳೆಸ್ಕೊಂಡು ಎಲ್ಲ ಏನು ಬಡವರು ಸರ್ಕಾರಿ ಆಸ್ಪತ್ರೆಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ತುಂಬ ಡಿಲೇ ಆಗ್ತದೆ, ಕಾಲಹರಣೆ ಮಾಡಿ ಅವರಿಗೆ ಸರಿಯಾದ ಸೂಕ್ತವಾದ ಸಮಯದಲ್ಲಿ ಟ್ರೀಟ್ಮೆಂಟನ್ನು ಕೊಡದೆ ಅವರೇನೋ ಉದ್ದಟತನದಿಂದ ಇಲ್ಲಿ ಆಗೋದಿಲ್ಲ, ನೀವು ಖಾಸಗಿ ಆಸ್ಪತ್ರೆ ಹೋದರೆ ನಿಜವಾಗೂ ನಿಮಗೆ ಬೇಗ ಪರಿಹಾರ ಸಿಗುತ್ತೆ, ಇಲ್ಲಿ ಕಾಯಿಸಿದ್ರೆ ಅಧಿಕಾರಿಗಳು ರಜೆ ಹಾಕಿದ್ದಾರೆ, ಸರಿಯಾದ ಸಂದರ್ಭಕ್ಕೆ ನಿಮಗೆ ಸ್ಪಂದಿಸಲ್ಲ, ನೀವು ಅಲ್ಲೇ ಹೋಗ್ರಿ ಅಂತೇಳಿ ಅಲ್ಲಿ ಕೆಲವರು ಚೇಳಗಳನ್ನ ಬೆಳೆಸ್ಕೊಂಡು, ಬ್ರೋಕರ್ನ ಬೆಳೆಸ್ಕೊಂಡು ಈ ಅಧಿಕಾರಿಗಳು ಬಿಸ್ನೆಸ್ಸನ್ನು ಮಾಡ್ಕೊಂಡಿದ್ದಾರೆ ಬಂಧುಗಳೇ.
ಈ ಒಂದು RAMANAGARA ಜಿಲ್ಲೆಯಲ್ಲಿ ನಿಜವಾಗ್ಲೂ ಸರ್ಕಾರಿ ಆಸ್ಪತ್ರೆಗಳು ಬಿಸ್ನೆಸ್ ಆಗಿ, ಸರ್ಕಾರಿ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಬಿಸ್ನೆಸ್ ಆಗಿ ಮಾರ್ಪಾಟಾಗಿದ್ದಾರೆ ವಿನಃ ಬಡವರಿಗೆ, ಬಡವರ ಮಕ್ಕಳಿಗೆ, ಬಡವರ ಕುಟುಂಬಕ್ಕೆ ನಾವು ಆರೋಗ್ಯ ಕಲ್ಪಿಸ್ತೀವಿ ಅಂತೇಳಿ ಅವರ ಮನಸ್ಥಿತಿ ನಿಜವಾಗ್ಲೂ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಈ ಒಂದು DHO ಆಗಿರ್ತಕ್ಕಂಥ ನಿರಂಜನ್ ಅವ್ರಿಗೆ ಸಾಮಾನ್ಯ ಮನುಷ್ಯರಾದರೆ ಬರ್ತಾರೆ ಹೋಗ್ತಾರೆ, ಒಬ್ಬ ಸಮಾಜದ ಮುಖಂಡನ ತನ್ನ ಮಗುವಿಗೆ, ಸಮಾಜದ ಒಬ್ಬ ಜಿಲ್ಲಾ ಮುಖಂಡನ ಮಗುವಿಗೆ ನೀವು ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತ ಅಂದರೆ ನಿಜವಾಗ್ಲೂ ನೀವು ಸಾಮಾನ್ಯರಿಗೆ ಟ್ರೀಟ್ಮೆಂಟ್ ಕೊಡ್ತೀರಾ, ಸಾಮಾನ್ಯರ ಹೊಟ್ಟೆಲಿರ್ತಕ್ಕಂಥ ಶಿಶುವಿಗೆ ಟ್ರೀಟ್ಮೆಂಟ್ ಕೊಡ್ತೀರಾ ಅಂತೇಳಿ ನಾವು ನಿಜವಾಗ್ಲೂ ಭಾವಸ್ಪದ ಬಂದ್ಬಿಟ್ಟು. ಹಾಗಾಗಿ ಇವತ್ತೇನು ಕೆಲವೇ ಜನ ಮುಖಂಡರುಗಳು ಫೋನ್ ಮೂಲಕ ಬಂದಿದ್ದಾರೆ. ಇದು ಸ್ಟಾರ್ಟ್ ಆಗಿದೆ, ಇವತ್ತು ಇಡೀ ಜಿಲ್ಲಾದ್ಯಂತ ಬರ್ತಾರೆ. ಇವತ್ತೇನು ಕೆಲವು ವರ್ಷ, ಸುಮಾರು ಒಂದು ವರ್ಷದಿಂದ ನೀವೇನು ತನ್ನ ಅರಿವನ್ನು ಅರ್ಥ ಮಾಡ್ಕೊಳ್ಳದೆ ತಮ್ಮ ಶಿಶುವಿಗೆ ಆಗಿರ್ತಕ್ಕಂಥ ಅನ್ಯಾಯನ ಏನು ಅಂತೇಳಿ ತೋರಿಸಿ ಅಂತ ಹೇಳಿದೆ, ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ವೈದ್ಯಾಧಿಕಾರಿಗಳಿಗೆ ನೋಟಿಸ್ ಕೊಡೋದ್ರ ಮೂಲಕ, ಅವ್ರನ್ನ ಸಸ್ಪೆಂಡ್ ಮಾಡೋದ್ರ ಮೂಲಕ ಇಲ್ಲಿ ಉಳಿದೆಲ್ಲ ಸರ್ಕಾರಿ ವೈದ್ಯರಿಗೆ ಎಚ್ಚರಿಕೆ ಕೊಡಿ ಅಂತೇಳಿ ಒಂದು ವರ್ಷದಿಂದ ನಮ್ಮ ಮುಖಂಡರು ಭೇಟಿ ಆಗ್ತಾ ಇದ್ದಾರೆ. ಆ ಒಂದು ಭೇಟಿಯಾಗೋ ಸಂದರ್ಭದಲ್ಲಿ ಉಡಾಪೆ ಉತ್ತರ ಕೊಟ್ಕೊಂಡು ನಿಮಗೆ ಸಬಾಸ್ ಅಂತೇಳಿ ಸುರೇಶನ ವಿಶ್ವಾಸ ತಗೊಂಡು ಈ ಒಂದು ಪ್ರಕರಣವನ್ನು ಮುಚ್ಚೋಕ್ಕೆ ಹೊಟ್ಟಿದ್ದೀರಾ. ಇದು ಯಾವತ್ತು ಮುಚ್ಚೋದಿಲ್ಲ, ಇವತ್ತು ಸ್ಟಾರ್ಟ್ ಆಗಿದೆ. ನಿಜವಾದ ಪ್ರಕರಣ ಇವತ್ತು ಬೆಳಕಿಗೆ ಬಂದಿದೆ ಅಂತೇಳಿ ಇವತ್ತು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಇವತ್ತು ನೀವು ರಜಾ ಹಾಕಿದ್ದೀರಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇವತ್ತು ನಿಜವಾಗ್ಲೂ ಇವತ್ತು ಕೆಲವೇ ಮುಖಂಡರು ಬಂದಿರೋದು ಈ ಒಂದು ಸಭೆಗೆ. ನೀವು ಇನ್ನೂ ಮುಖಂಡರನ್ನ ನೋಡಿಲ್ಲ, ನೀವು ಇನ್ನೂ ಮುಖಂಡರ ಕತೆಗಳನ್ನ ನೋಡಿಲ್ಲ. ನೀವು ಮನೆ ಇದ್ರೂ ಕೂಡ ಈಚೆಗೆ ಎಳ್ಕೊಬಂದು ನಿಮ್ಮನ್ನು ಧಿಕ್ಕರಿಸೋಂಥ ಸಂದರ್ಭ ಇವತ್ತು ಸ್ಟಾರ್ಟ್ ಆಗಿದೆ. ಇವತ್ತು ನಿಜವಾಗ್ಲೂ ನೀವು ರಜಾ ಹಾಕೊಂಡು ಏನೋ ಇವತ್ತು ಬರ್ತಾರೆ, ಬಡ್ಕೊತಾರೆ, ಹೊಂಟೋಗ್ತಾರೆ, ತಿರ್ಗಾ ನಾಳೆಯಿಂದ ಮಾಮೂಲಿ ಕೆಲಸ ಮಾಡೋಣ ಅಂತೇಳಿ ನೀವೇನಾದರೂ ನಿಮ್ಮ ಮನಸ್ಸಲ್ಲೇನೋ ತಿಳ್ಕೊಂಡಿದ್ರೆ ಅದು 100ಕ್ಕೆ 100 ಸತ್ಯ. ಇವತ್ತೇನೆ ನೀವು ಎಚ್ಚರಿಕೆಯಾಗಿ ಯಾವ ಅಧಿಕಾರಿಗೆ ನೋಟಿಸ್ ಕೊಡಬೇಕು, ಯಾವ ಅಧಿಕಾರಿ ವಿರುದ್ಧ ಕ್ರಮನ ನೀವು ಜರುಗಿಸ್ಬೇಕು, ಯಾವ ಜನರಿಗೆ, ಯಾವ ಶಿಶುವಿನ ತಾಯಿಗೆ ಅನ್ಯಾಯ ಆಗಿದೆ ಅವ್ರಿಗೇನಾದರೂ ನೀವು ಕ್ಷಮೆ ಕೇಳಲಿಲ್ಲ ಅಂತ ಅಂದರೆ ನೀವು ನಿಜವಾಗ್ಲೂ ಕೂಡ ಈ ಕೆಲಸದಿಂದ ವಜಾ ಆಗ್ತೀರಾ.
ತಾಯಿ ಮಕ್ಕಳನ್ನು ದೂರ ಮಾಡುವ ಪ್ರಯತ್ನದಲ್ಲಿ ಖಾಸಗಿ ಹಾಸ್ಪಿಟ್ಲುಗಳು ಆ ನರ ಕಟ್ ಮಾಡೋದು, ಮಾರಕವಾದಂಥ ಚುಚ್ಚುಮದ್ದುಗಳನ್ನು ನೀಡುವುದು, ಮತ್ತು ವೃಷಣ ಕಟ್ ಮಾಡುವಂಥದ್ದು, ಇವು ನಿರಂತರವಾಗಿ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಇವಕ್ಕೆಲ್ಲ ರಕ್ಷಣೆ ಮಾಡಬೇಕಾದಂಥ, ಕಡಿವಾಣ ಹಾಕಬೇಕಾದಂಥ ಜಿಲ್ಲಾ ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ನಿರಂಜನ್ರವರು ಕ್ರಮವಹಿಸಬೇಕಾಗಿತ್ತು. ಆದರೆ ಈ ನಿರಂಜನ್ ಅನ್ನುವಂಥ ವ್ಯಕ್ತಿ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ವ್ಯಕ್ತಿ ತನ್ನ ಜವಾಬ್ದಾರಿಯನ್ನು ಮರೆತು ಜನರ, ಈ ಜಿಲ್ಲೆಯ ಜನರ, ಈ ಜಿಲ್ಲೆಯ ಮಕ್ಕಳ, ಈ ಜಿಲ್ಲೆಯ ಬಾಣಂತಿಯರ ಜೀವನ ತೆಗಿಬೇಕು ಅಂತ ಹೇಳಿ ಧನದಾಹಿಯಾಗಿ, ರಕ್ತದಾಹಿಯಾಗಿ ನಿರಂತರವಾಗಿ ನಿಂತವ್ರೆ ಅಂತ ಅಂದರೆ ಈ ಜಿಲ್ಲೆಯ ದುರಂತ, ಈ ನಾಡಿನ ದುರಂತ ಅಂತೇಳಿ ನಾನು ಭಾವಿಸ್ತೀನಿ. ನಾವ್ಯಾರುವೇ ಇಲ್ಲಿ ಈ ಜವಾಬ್ದಾರಿಯಿಂದ ಈ ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡ್ದೇನೆ ಹಿಮ್ಮುಖವಾಗಿ ನಾವು ಹೊರಗಡೆ ಹೋದರೆ ನಿರಂಜನ್ ಅಂತ ದುರಹಂಕಾರಿ, ದುರಾಡಳಿತದ ಪರಮಾವಧಿಯಾಗಿರುವಂಥ ನಿರಂಜನ್ ತನ್ನ ಅಟ್ಟಹಾಸವನ್ನು ಈ ಜಿಲ್ಲೆಯಲ್ಲಿ ಮೆರೀತಾನೆ. ಹಾಗೆ ಇನ್ನೂ ಹಲವಾರು ಮಕ್ಕಳ, ಈ ಜಗತ್ತನ್ನೇ ನೋಡದೇ ಇರುವಂಥ ಮಕ್ಕಳುಗಳನ್ನ ಜೀವವನ್ನು ಬಲಿ ತಗೋತಾನೆ. ಹಾಗಾಗಿ ಈತನನ್ನು ನಾವು ನಮ್ದು ಯಾವುದೇ ತ್ಯಾಗ ಆದರೂ ಸರಿಯೇ ಈತನ ಜಿಲ್ಲೆಯಿಂದ ಓಡಿಸು ಗಂಟ ನಮ್ಮ ಹೋರಾಟ ನಿಲ್ಲಬಾರ್ದು.